ಎಲ್ಲಿ ಗಾಂಧೀಜಿ?
ಏನವ?
ಗಾಂಧೀಜಿ ಫೋಟೋ.
ಬೇಕಾ ಬೇಕಾ?
ಬೇಗ ಬೇಕು, ಬೇಗ ಬೇಕು, ಗಾಂಧೀಜಿ ಬೇಕು.
ಯಾಕೆ? ಹಾ?
ಅಲ್ಲಿ ಫೋಟೋ ತೆಗಿಬೇಕು.
ಮೇಲೆ ಮೇಲೆ ಹತ್ಬೇಕು, ಚೇರ್ ಹಾಕೊಂಡು ಬಿಟ್ಬಿಟ್ಟೆ ಮೇಲೆ. ಇಲ್ಲ, ಇದು ಇಲ್ಲೇನ್ ಮಾಡ್ತೆ ಪ್ಯಾಡು. ಆಯ್ತು ಆಯ್ತು, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ. ಬರ್ತೀನಿ, ಕರ್ಕೊಂಡ್ಬರ್ಲಿಲ್ಲ ಅವ್ರನ್ನ. ಓ, ಆಯ್ತಾಯ್ತು, ಬಾ.
ಚೇತನ ಬಂಧುಗಳೇ ಮತ್ತು ಗ್ರಾಮಾಭಿವೃದ್ಧಿ ಕಾರ್ಯಕರ್ತರ, ಸಮನ್ವಯ ಸಮಿತಿ ಗ್ರಾಮ ಸಭೆಯ ಮುಖ್ಯ ಉದ್ದೇಶ ವಿಕಲಚೇತನರಿಗೆ ಗ್ರಾಮ ಪಂಚಾಯಿತಿಯಲ್ಲಿ ಇರ್ತಕ್ಕಂಥ ಶೇಕಡ ಐದರ ಅನುದಾನದ ಬಗ್ಗೆ ಮಾಹಿತಿ ನೀಡಿ, ಇತರೆ ಸರ್ಕಾರಿ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ನೀಡಿ, ಅವರಿಗೆ ಸಮಾಜದ ಮುಖ್ಯವಾಹಿನಿಗೆ ತರಬೇಕು, ಮಾಹಿತಿಯನ್ನು ನೀಡಬೇಕು ಮತ್ತು ಕ್ರಿಯಾ ಯೋಜನೆಯನ್ನು ರೂಪಿಸಿ ಅವರಿಗಿರ್ತಕ್ಕಂಥ ಸೌಲಭ್ಯವನ್ನು ತಲುಪಿಸಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಸಂದರ್ಭದಲ್ಲಿ ಮಳವಳ್ಳಿ ತಾಲೂಕಿನಲ್ಲಿ ಎರಡನೇ ಬಾರಿ ಶೆಟ್ಟಳ್ಳಿ ಮತ್ತು ಶೆಟ್ಟಳ್ಳಿಯಲ್ಲಿ ಇದೇ ತರ ಚೆಕ್ ಅನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇವತ್ತು ಕೂಡ ಕಿರುಗಾಲು ಗ್ರಾಮ ಪಂಚಾಯಿತಿಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀರಿ. ಅದಕ್ಕೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಅಧ್ಯಕ್ಷರು ಎಲ್ಲರಿಗೂ ಕೂಡ ನಮ್ಮ ಇಲಾಖೆ ಪರವಾಗಿ ನಾನು ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮ್ಮ ಸಾವಿರದ ಒಂಬೈನೂರ ತೊಂಬತ್ತೈದರ ಅಂಗವಿಕಲರ ಅಧಿನಿಯಮದ ಪ್ರಕಾರ ನಾವು ಏಳು ಬಗೆಯ ವಿಕಲಚೇತನನ್ನ ನಾವು ಗುರುತಿಸಬೇಕಾಗಿತ್ತು. ಆವಾಗ ಅಂಗವಿಕಲರ ಗುರುತಿನ ಚೀಟಿ ಅಂತೇಳಿ ಹತ್ತು ವರ್ಷಕ್ಕೆ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದ ವೈದ್ಯಾಧಿಕಾರಿಗಳಿಂದ ದೃಢೀಕರಣಪಟ್ಟಂತಹ ಗುರುತಿನ ಚೀಟಿಯನ್ನ ಹತ್ತು ವರ್ಷಕ್ಕೆ ಹಿಂದೆ ಕೊಡ್ತಿದ್ರು. ಆದರೆ ಎರಡ್ ಸಾವಿರದ ಹದಿನಾರರ ಅಂಗವಿಕಲರ ಅಧಿನಿಯಮ ಜಾರಿಗೆ ಬಂದ ನಂತರ ಇಪ್ಪತ್ತೊಂದು ಬಗೆಯ ವಿಕಲಚೇತನರನ್ನ ನಾವು ಗುರುತಿಸಬೇಕಾಗುತ್ತೆ. ಯಾವುದೇ ಸೌಲಭ್ಯವನ್ನು ಪಡೆಯಬೇಕಾದರೆ ವಿಕಲಚೇತನರ ವಿಶೇಷ ಗುರುತಿನ ಚೀಟಿ ಯು ಡಿ ಐ ಡಿ ಕಾರ್ಡನ್ನು ಪಡೆದಂತವರು ಮಾತ್ರ ಅರ್ಹತೆಯನ್ನು ಹೊಂದಿರ್ತಾರೆ. ಇದು ತಾಲೂಕು ಮಟ್ಟದಲ್ಲಿ ಇರ್ತದೆ ಮತ್ತು ಜಿಲ್ಲಾ ಮಟ್ಟದಲ್ಲಿ ಇರ್ತದೆ. ಆ ಸಂಬಂಧಪಟ್ಟ ಡಿಸಬಿಲಿಟಿ ಅಂದ್ರೆ ವಿಕಲತೆಗೆ ಅನುಗುಣವಾಗಿ ವೈದ್ಯಾಧಿಕಾರಿಗಳಿಂದ ನೀವು ಯು ಡಿ I D ಕಾರ್ಡನ್ನು ಕಡ್ಡಾಯವಾಗಿ ಪಡೆದು ಮಾತ್ರ ಅವಕಾಶ ಇರ್ತಕ್ಕಂಥದ್ದು. ಇಪ್ಪತ್ತೊಂದು ಬಗೆಯ ವಿಕಲಚೇತನರಲ್ಲಿ ದೈಹಿಕ ವಿಕಲಚೇತನರು ಅಂದ್ರೆ ಕೈ ಕಾಲು ತೊಂದರೆ ಇರ್ತಕ್ಕಂಥವ್ರು ಅಥವಾ ತೋಳು ತೆಗೆದಿರ್ತಕ್ಕಂಥವ್ರು, ಗೋಳು ಬೆನ್ನು ಇರ್ತಕ್ಕಂಥವ್ರು, ಅಂದ್ರೆ ಮೂಳೆಗೆ ಸಂಬಂಧಪಟ್ಟವ್ರನ್ನ ನಾವು ದೈಹಿಕ ವಿಕಲಚೇತನರು ಅಂತ ಕರಿತೇವೆ. ಎರಡನೇದು ಕುಷ್ಠರೋಗ ನಿವಾರಕರು, ಅಂದ್ರೆ ಈಗ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇರ್ತಕ್ಕಂಥವ್ರು ರಾಗಿ.
ಇವಾಗ ಇಲ್ಲ ಅದು. ಅಂದ್ರೆ ಸ್ಪರ್ಶ ಜ್ಞಾನ ಇಲ್ಲದೆ ಕೈ ಕಾಲು ಮೊರಟ್ಕೊಂಡಿರ್ತಕ್ಕಂಥವ್ರನ್ನ ನಾವು ಕುಷ್ಠರೋಗ ನಿವಾರಕರು ಅಂತ ಕರೀತೇವೆ. ಮತ್ತೊಂದು ಕುಬ್ಜತೆ, ಅಂದ್ರೆ ಅವರು ಇಪ್ಪತ್ತು ವರ್ಷ ಆಗಿದ್ರು ಕೂಡ ಇನ್ನೂ ನಾಲ್ಕು ಸೆಂಟಿಮೀಟರ್ ಕ್ಕಿಂತ ಕೆಳಮಟ್ಟದಲ್ಲಿ ಬೆಳವಣಿಗೆ ಇಲ್ಲದಿರ್ತಕ್ಕಂಥವ್ರು ನಾವು ಕುಬ್ಜರು ಅಂತ ಕರೀತೇವೆ. ಅವ್ರನ್ನ ನಾವು ರಕ್ತ ಸಂಬಂಧಿತ ಕಾಯಿಲೆಗಳು, ವಿಕಲತರು ಅಂತ ಕರೀತೇವೆ. ಅದೇ ಕೊನೆಯದು ಬಹುವಿಧಾನ, ಅಂದ್ರೆ ಒಂದಕ್ಕಿಂತ ಹೆಚ್ಚು ತೊಂದರೆ. ಅಂದ್ರೆ ಒಬ್ಬ ವ್ಯಕ್ತಿಗೆ ಕೈ ತೊಂದರೆ ಅಥವಾ ಕಿವಿ ತೊಂದರೆ ಇರ್ತದೆ, ಒಬ್ಬನಿಗೆ ಕಣ್ಣು ಮತ್ತು ಕಿವಿ ತೊಂದರೆ ಇರ್ತದೆ, ಒಂದಕ್ಕಿಂತ ಹೆಚ್ಚು ಅಂಗವಿಕಲತೆ ಇದ್ದರೆ ಅಂತ ನಾವು ಬಹುವಿಧ ವಿಕಲಚೇತನರು ಅಂತ ಕರೀತೇವೆ. ಇದಿಷ್ಟು ಇಪ್ಪತ್ತೊಂದು ಬಗೆಯ ವಿಕಲತೆಯನ್ನು ನಾವು ಈ ಸಮಾಜದಲ್ಲಿ ನಾವು ಗುರುತಿಸಬೇಕಾಗುತ್ತೆ. ಇನ್ನು ಸೌಲಭ್ಯಗಳಿಗೆ ಬಂದಂತ ಸಂದರ್ಭದಲ್ಲಿ ಮೊದಲನೆಯದು ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ಮಾಸಾಶನ. ಶೇಕಡ ನಲವತ್ತರಿಂದ ಎಪ್ಪತ್ನಾಲ್ಕು ಪರ್ಸೆಂಟ್ ತೊಂದರೆ ಇರ್ತಕ್ಕಂಥ ವಿಕಲಚೇತನರಿಗೆ ಎಂಟುನೂರು ರೂಪಾಯಿ ಮಾಸಾಶನವನ್ನು ಕಂದಾಯ ಇಲಾಖೆ ಮುಖಾಂತರ ಕೊಡ್ತಾರೆ ಪ್ರತಿ ತಿಂಗಳು. ಅದೇ ಎಪ್ಪತ್ತೈದಕ್ಕಿಂತ ಮೇಲ್ಪಟ್ಟು ತೊಂದರೆ ಇರ್ತಕ್ಕಂಥವ್ರಿಗೆ ಸಾವಿರದ ನಾನ್ನೂರು ರೂಪಾಯಿ ಬರ್ತದೆ. ಅದೇ ಆಟಿಸಮ್ ಮತ್ತು ಸೆರೆಬ್ರಲ್ ಪಾಲ್ಸಿ, ಮೆದುಳು ವಾತ ಅಂತ ಮಕ್ಕಳು ಹೇಳ್ತಾರೆ, ಆ ಮಕ್ಕಳಿಗೆ ಮಾತ್ರ ಎರಡು ಸಾವಿರ ರೂಪಾಯಿ ಮಾಸಾಶನ ಬರ್ತದೆ.
ಸೌಲಭ್ಯಗಳು ಸಿಗ್ಬೇಕು ಅಂತಂದ್ರೆ U D I D card ಮುಖ್ಯ. U D I D card ಮಾಡಿಸ್ಲೇಬೇಕು ಅಂಗವಿಕಲತರಾಗ್ಲಿ. ಆಮೇಲೆ ಇಷ್ಟು ಎಲ್ಲ ವಿಸ್ತಾರವಾಗಿ ಹೇಳಿದ್ರಲ್ಲ, ಯಾವ ಯಾವ್ದು ಹೊಸದಾಗಿ ಸೇರ್ಸಿರೋದು, ಸರಿ ಸರಿಯಾಗಿ ಜ್ಞಾನ ಇಲ್ಲದಕ್ಕೂ ಅವ್ರಿಗೂ ಕೊಡ್ತಾ ಇದ್ದಾರೆ. ಆಮೇಲೆ ಹುಡುಗ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರ್ಗು, ಆಮೇಲೆ ಕಾಲು ಎತ್ತಿಡೋದಕ್ಕಾಗಲ್ಲ, ಮಸ್ಕ್ಯುಲರ್ ಡಿಸ್ಟ್ರೋಫಿ, ಮಾಂಸಖಂಡಗಳೆಲ್ಲ ಇದಂಗ ಆಗಿರುತ್ತೆ, ಎಲ್ಲ ಸವಿದಂಗೆ ಅಂಥವ್ರಿಗೂ ಕೊಡ್ತಾ ಇದ್ದಾರೆ ಸರ್ಕಾರ. ಸೊ ಆಮೇಲೆ ಇನ್ನೂ ಒಂದು ಹೊಸದು ಅಂತಂದ್ರೆ, ಈಗ ರೀಸೆಂಟ್ ಆಗಿ ಸರ್ಕಾರ ಮಾನ್ಯ ನಮ್ಮ ಆರೋಗ್ಯ ಮಂತ್ರಿ ಮಂಜುರಾಜ್ ಸರ್ ಅವರು ಲಾಸ್ಟ್ ಮಂತ್ ಯುವ ಆರೋಗ್ಯ ಯೋಜನೆ ಅಂತ. ಯುವ ಆರೋಗ್ಯ ಯೋಜನೆ ಅಂತಂದ್ರೆ ಮನೆಗಳಿಗೆ ಬಂದು ತಮಗೆ ಹಿರಿಯ ನಾಗರಿಕರಿಗೆ ಮತ್ತೆ ಹಿರಿಯವ್ರಿಗೆ ಎಲ್ಲರಿಗೂ ಬಿ ಪಿ, ಶುಗರು ಇರೋದು ಮನೇಲೇ ಬಂದು ಟೆಸ್ಟ್ ಮಾಡ್ತಾರೆ. ಯಾರು ಆಶಾ ವರ್ಕರ್ಗಳು ಮತ್ತೆ ಎ ಎನ್ ಎಮ್ಗಳು ಬರ್ತಾರೆ. ಸೊ ಅವಾಗ ಬಂದ ಆಮೇಲೆ ಜೊತೆಗೆ ಅಲ್ಲೇ ಟ್ಯಾಬ್ಲೆಟ್ಸು ಡಿಸ್ಟ್ರಿಬ್ಯೂಟ್ ಮಾಡ್ದಂಗೆ ಈಗಾಗಲೇ ಅದು ನಡೀತಾ ಇದೆ ಪ್ರೊಸೆಸ್. ಮೋಸ್ಟ್ಲಿ ಅದನ್ನು ಬರೋ ತಿಂಗಳು ಇನಾಗ್ರೇಟ್ ಮಾಡ್ಸಕ್ಕೆ ಹೇಳ್ತಾರೆ ನಮ್ಗೆ. ಸೊ ಆ ಸೌಲಭ್ಯನೂ ಸರ್ಕಾರ ಕೊಡ್ತಾ ಇದೆ. ಮತ್ತೆ ಈಗ ತಮ್ಗೆಲ್ಲ ಗೊತ್ತು, ಈಗ ನಡೀತಾ ಇರೋ ಪ್ರೋಗ್ರಾಮ್ ನಮ್ದು ಸ್ಪಷ್ಟ ಸ್ಪರ್ಶ ಕುಷ್ಠ ಅರಿವು ಆಂದೋಲನ ಅಂತ ಅಂದ್ಬಿಟ್ಟು ಕುಷ್ಠ ರೋಗದ ಬಗ್ಗೆ ತಮ್ಗೆ ಗೊತ್ತು. ಕುಷ್ಠರೋಗ ಈಗ ಎಲ್ಲೂ ಇಲ್ಲ. ಮೊದ್ಲಾದ್ರೆ ತಾವುಗಳೇ ನೋಡ್ತಿದ್ರಿ, ಬೆಗ್ಗರ್ಸ್ಗಳು ಇದೇ ಹತ್ತು ವರ್ಷ ಹದಿನೈದು ವರ್ಷದಿಂದ ಕೈ ಎಲ್ಲ ಹಿಂಗೆ ಹೇಳಿದ್ರಲ್ಲ, ಬೆರಳುಗಳೆಲ್ಲ ತಿನ್ಕೊಂಡಿರುತ್ತೆ ಕಾಲ, ಅದನ್ನ ನೋಡ್ತಾ ಇರೋದು ಕಮ್ಮಿ. ಅದನ್ನ ಆಲ್ಮೋಸ್ಟ್ ನಮ್ಮ ದೇಶದಲ್ಲಿ ನಿರ್ಮೂಲನ ಮಾಡ್ಬೇಕು ಅಂತಾನೆ ಇದ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಈ ವರ್ಷ ಈ ಹದಿಮೂರನೇ ಮೊನ್ನೆ ಮೂವತ್ತನೇ ತಾರೀಕಿಂದ ಮಹಾತ್ಮ ಗಾಂಧೀಜಿ ಅವ್ರದ್ದು ಅದು ಏಮ್ ಇತ್ತು ಅವಾಗಿಂದ ಇದರಲ್ಲಿ ಜನವರಿ ಮೂವತ್ತರಿಂದ ಈಗ ಫೆಬ್ರವರಿ ಹದಿಮೂರು ನಿನ್ನೆ ಇವತ್ತವರೆಗೂ, ಇವತ್ತು ಲಾಸ್ಟ್ ಡೇ. ತಮ್ಮ ಮನೆಗಳಿಗೆ ಬಂದಿರ್ಬೋದೇನೋ, ಮನೆ ಮನೆಗೂ ಹೋಗಿ ಆಶಾ ವರ್ಕರ್ಗಳು ಮತ್ತೆ ಇದು ಯಾರಿಗಾರು ಮಚ್ಚೆ ಇದ್ರೆ ಶರೀರದ ಮೇಲೆ ಸ್ಪರ್ಶ ಇಲ್ಲದೆ ಇರೋದು, ತಾಮ್ರ ಅಂತ ಹೊಳೆಯೋದು, ಮೈ ಶರೀರದಲ್ಲಿ ಯಾವ ಭಾಗದಲ್ಲಾದ್ರೂ ಎಲ್ಲಾದ್ರೂನು ಹಂಗೆ ಕಂಡು ಬಂದ್ರೆ ನೀವು ತಾವುಗಳನ್ನ ನೋಡ್ಕೊಂಡ್ರು ಇಮಿಡಿಯೇಟ್ ಆಗಿ ತಿಳಿ ಬರುತ್ತಲ್ಲ, ಆ ತರ ಮಾತ್ರ ಯಾರಿಗೂ ಗೊತ್ತೂ ಆಗಲ್ಲ. ನಿಮ್ಗೆ ತಮ್ಗಳಿಗೆ ಬಂದು ಮನೆ ಹತ್ರನೇ ಔಷಧಿ ಕೊಡ್ತಾರೆ, ಹಂಗೆ ವಾಸಿ ಆಗುತ್ತೆ. ಸೊ ಸರ್ಕಾರ ನಮ್ಮ ಇದರ ಕಡೆಯಿಂದ ಈ ತರ ಎಷ್ಟು ಸೌಲಭ್ಯಗಳು ಕೊಡ್ತಾ ಇದ್ದಾರೆ. ಸೊ ಇದನ್ನ ಎಲ್ಲರೂ ಸದುಪಯೋಗ ಪಡಿಸ್ಬೇಕು. ಮತ್ತೆ ನಮ್ಮ ಪಂಚಾಯತಿ ಕಡೆಯಿಂದ ಸರ್ ಆಗ್ಲೇ ಎಲ್ಲ ಇಷ್ಟೆಲ್ಲ ಮಾಡಿದ್ದಾರೆ. ಮತ್ತೆ ಆದಷ್ಟು ಬೇರೆ ಅಂಗವಿಕಲತೆ ಈಗ ಹೇಳಿದ್ರಲ್ಲ, ಒಂದು ಹತ್ತು ಹದಿನೈದು ಜನ ಬಾಕಿ ಇದ್ದಾರೆ ಅಂತ, ಅವ್ರಿಗೆ ಅದೇನು ನ್ಯೂನತೆ ಯಾಕೆ ಕೊಡೋದಿಲ್ಲ ಅಂತ ಅವ್ರಿಗೂ ಸೌಲಭ್ಯ ಸಿಗುವಂಗಾಗ್ಲಿ. ಆಕ್ಚುಲಿ ಇದನ್ನ ಸ್ಪೆಷಲಿಸ್ಟ್ಗಳು ಮಾಡ್ಬೇಕು ಅಂತ ಶುರು ಮಾಡಿದ್ದಾರೆ. ಅದೆಲ್ಲ ನಮ್ಮ ಎಂ ಬಿ ಬಿ ಎಸ್ ಡಾಕ್ಟರ್ಗಳೇ ಇರೋರು, ಅವ್ರದ್ದು ಫಸ್ಟ್ ಇದಾಗ್ಬೇಕು. ಅವರು ಅವ್ರು ಐಡೆಂಟಿಫೈ ಮಾಡಿ ಹೇಳ್ಬೇಕು ಎಷ್ಟು ಪರ್ಸೆಂಟ್ ಅಂತ. ನಂತರ ಆಮೇಲೆ ಬಂದು ಇಲ್ಲೇ ತಗೊಳ್ಬೋದು ಅವರು ಅವ್ರವ್ರ.
ಬೇಜಾರು ಮಾಡ್ಕೊಳಕ್ ಹೋಗ್ಬಾರ್ದು. ಯಾಕೆಂದ್ರೆ ಪ್ರತಿಯೊಬ್ಬರ ಜೀವನದಲ್ಲೂ ಒಂದೊಂದು ನ್ಯೂನತೆಗಳು ಇದ್ದೇ ಇರ್ತದೆ. ಆ ನ್ಯೂನತೆಗಳನ್ನ ನಾವು ಲಾಭವಾಗಿ ಪಡ್ಕೊಂಡು ಅದಕ್ಕೆ ದಿವ್ಯಾಂಗ ಅಂತಂದ್ಬಿಟ್ಟು ನಮಗೆ ಸರ್ಕಾರದಿಂದ ಆಗಲಿ ಅಥವಾ ದೈವದತ್ತವಾಗಿ ಏನಾದರೂ ಒಂದು ನಮ್ಮ ಕಲೆಗಳಲ್ಲಿ ನಮ್ಗೆ ಕೊಟ್ಟೇ ಕೊಟ್ಟಿರ್ತಾನೆ. ಅದನ್ನ ನೀವು ತಾವು ಯಾವುದೇ ರೀತಿಲಿ ತಮ್ಮ ಮನಸ್ಸಿನಲ್ಲಿ ನಮಗೆ ಇದು ದುರ್ಬಲ ಅದೇ ಅನ್ನೋದೊಂದು ನೀವು ಯಾವುದನ್ನು ತಿಳ್ಕೊಳ್ಳದೇ ಇರಲಿ ಅಂತಕ್ಕೋಸ್ಕರ ಈ ಕಾರ್ಯಕ್ರಮ ನಮ್ಮ ಕಡೆಯಿಂದನೂ ಹಮ್ಮಿಕೊಂಡಿದ್ದೀವಿ. ಮತ್ತೆ ನಮ್ಮ ಸರ್ಕಾರದ ಕಡೆಯಿಂದನೂ ನಮಗೆ ಇದು ಒಂದು ಆಶೀರ್ವಚನದಲ್ಲಿ ನಮಗೆ ಸಿಕ್ಕಿದೆ ಅಂತ ನೀವು ತಿಳ್ಕೋಬೇಕು. ಮತ್ತೆ ಇಲ್ಲಿ ನಮ್ಮ ಆಡಳಿತ ಮಂಡಳಿ ಆಗಲಿ ಮತ್ತೆ ನಮ್ಮ ಪಂಚಾಯತಿ ಕಡೆಯಿಂದ ನಿಮ್ಗೆ ಏನ್ ಸವಲತ್ತು ಸಿಗ್ಬೇಕು, ಮತ್ತೆ ನಾವೆಲ್ಲ ಪ್ರತಿಯೊಂದು ಶಾಲೆ ಆಗಿರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ಎಲ್ಲ ಇಲಾಖೆಗಳಿಂದ ನಿಮ್ಗೆಲ್ಲರಿಗೂ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ರೀತಿಲಿ ನಿಮ್ಗೆಲ್ಲರಿಗೂ ಸಪೋರ್ಟ್ ಆಗಿ ಪ್ರತಿಯೊಬ್ಬ ಅಧಿಕಾರಿ ಆಗಲಿ ಪ್ರತಿಯೊಬ್ಬ ಸಿಬ್ಬಂದಿನೂ ಕೂಡ ನಿಮಗೆ ನಿಂತಿರ್ತಾನೆ ಅಂತ ಒಂದು ಆಶ್ವಾಸನೆ ಕೊಡ್ತಾ, ಹಾಗೂ ತಮ್ಮಲ್ಲಿ ಒಂದು ಮನೋಬಲ ಪ್ರತಿಯೊಂದು ಪ್ರತಿ ದಿನ ಪ್ರತಿ ಕ್ಷಣನೂ ಕೂಡ ಮನೋಬಲ ಗಟ್ಟಿಯಾಗಿರ್ಲಿ ಅಂತ ನಿಮ್ಗೆಲ್ಲ ನಾನು ಕೂಡ ಬಯಸ್ತಾ ಹಾಗೂ ನಿಮ್ಗೆಲ್ಲರೂ ಜೊತೆಲಿ ನಿಂತು ಕೆಲಸ ಮಾಡ್ತೀವಿ ಅಂತ ನಿಮ್ಗೆ ಆಶ್ವಾಸನೆ ಕೊಡ್ತಾ ನಾನು ಎರಡು ಮಾತನ್ನ ಮುಗಿಸ್ತೀನಿ.